ಹಾಯ್ ಹಲೋ ಗೈಸ್, ನಾನು ನಿಮ್ಮ ಟೆಕ್ ಬ್ರೋ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ನೀವು ಇಂಗ್ಲಿಷ್ನಲ್ಲಿ ಟೈಪ್ ಮಾಡಿದ್ರೆ ಕನ್ನಡದಲ್ಲಿ ಅಕ್ಷರಗಳು ಬರುವಂತಹ ಬೆಸ್ಟ್ ಒಂದು ಆ್ಯಪ್ ಅನ್ನ ನಾನು ನಿಮಗೆ ಈಗ ತಿಳಿಸ್ಕೊಡ್ತೇನೆ. ನೀವು ಈ ಆ್ಯಪ್ ಅನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಟೈಮ್ ಕೂಡ ಸೇವಿಂಗ್ಸ್ ಆಗುತ್ತೆ. ನೀವು ಯಾರಿಗೆ ಒಬ್ರಿಗೆ ಈ ಕನ್ನಡದಲ್ಲಿ ವಿಶ್ ಮಾಡಬೇಕು ಅನ್ಕೊಳ್ಳಿ, ನೀವು ಗೂಗಲ್ ಟ್ರಾನ್ಸ್ಲೇಟ್ಗೆ ಬಂದು ಅದನ್ನ ಇಂಗ್ಲಿಷ್ ಇಂದ ಕನ್ನಡಕ್ಕೆ ಕನ್ವರ್ಟ್ ಮಾಡ್ಕೊಂಡು ನೀವು ಅವ್ರಿಗೆ ಟೈಪಿಂಗ್ ಮಾಡಿ ಕಳಿಸೋಷ್ಟರಲ್ಲಿ ನಿಮ್ಮ ಟೈಮ್ ಕನ್ಸಂಪ್ಷನ್ ಜಾಸ್ತಿ ಆಗ್ಬಿಡುತ್ತೆ. ನಾನು ಹೇಳುವಂತ ಈ ಒಂದೇ ಒಂದು ಆ್ಯಪ್ ಅನ್ನ ನೀವು ಈ ಒಂದು ಆ್ಯಪ್ ಇಂದ ನೀವು ಆರಾಮಾಗಿ ಇಂಗ್ಲಿಷ್ ಇಂದ ಕನ್ನಡಕ್ಕೆ ನಿಮ್ಮ ಅಕ್ಷರಗಳನ್ನು ಟ್ರಾನ್ಸ್ಲೇಟ್ ಮಾಡಿ ಬೇರೆಯವರಿಗೆ ಕಳಿಸಬಹುದು ಅಥವಾ ಸ್ಟೇಟಸ್ ಹಾಕಿಕೊಳ್ಳಬಹುದು ಅಥವಾ ನಿಮಗೆ ಇಷ್ಟ ಬಂದಂತೆ ಏನ್ ಬೇಕಾದ್ರೂ ಟೈಪ್ ಮಾಡಿ ಆರಾಮಾಗಿ ಮೆಸೇಜಸ್ನ ಎಲ್ರಿಗೂ ಕಳಿಸ್ಬೋದು. ನಿಮ್ಮ ಟೈಮ್ ಅನ್ನು ನಾನು ವೇಸ್ಟ್ ಮಾಡೋಲ್ಲ, ವಿಡಿಯೋನ ಶುರು ಮಾಡ್ತಾ ಇದೀನಿ. ಮೊದಲನೇದಾಗಿ ನಾನು ಹೇಳುವಂತ ಈ ಒಂದು ಆ್ಯಪ್ ಅನ್ನು ನೀವು ಹಾಕೋಬೇಕು ಅಂತಂದ್ರೆ ನಿಮ್ಮ ಪ್ಲೇಸ್ಟೋರ್ ಅನ್ನ ಓಪನ್ ಮಾಡಿಕೊಳ್ಳಿ. ಓಪನ್ ಮಾಡಿಕೊಂಡ ನಂತರ ಸರ್ಚ್ ಬಾರ್ಗೆ ಬಂದು ನಾನು ಹೇಳುವಂತ ವರ್ಡ್ನ ಟೈಪ್ ಮಾಡಿ, ಡ್ಯಾಶ್ KannadaKeyboard. ನೋಡಿ, ಈ ರೀತಿಯಾಗಿ ನೀವು ಡ್ಯಾಶ್ KannadaKeyboard ಅಂತ ಆ್ಯಪ್ ಅಂತ ಸರ್ಚ್ ಮಾಡಿದ ತಕ್ಷಣ ಮೊದಲೇ ಒಂದು ಆ್ಯಪ್ ಬರುತ್ತೆ, ಅದರ ಮೇಲೆ ಟ್ಯಾಪ್ ಮಾಡಿ. ಟ್ಯಾಪ್ ಮಾಡಿದ ನಂತರ ಇದರಲ್ಲಿ ಇದು ಕಾಣಿಸ್ತಿದೆಯಾ ನಿಮಗೆ ಡ್ಯಾಶ್ KannadaKeyboard ಅಂತ, ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ನೋಡಿ, ಇನ್ಸ್ಟಾಲ್ ಮಾಡ್ಕೊಳ್ತಾ ಇದ್ದೀನಿ. ಇನ್ಸ್ಟಾಲ್ ಆದ ನಂತರ ಈ ಆ್ಯಪ್ ಅನ್ನ ಓಪನ್ ಮಾಡಿಕೊಳ್ಳಿ.
ದೇಶ್ ಕನ್ನಡ ಕೀಬೋರ್ಡ್ಗೆ ಸುಸ್ವಾಗತ. ದೇಶ್ KannadaKeyboard ಆಯ್ಕೆ ಮಾಡಿ. ಈ ಕೀಬೋರ್ಡ್ ಸುರಕ್ಷಿತವಾಗಿದೆ ಮತ್ತು ನಿಮ್ಮ ಗೌಪ್ಯತೆ.
ನೋಡಿ, ಆಕ್ಟಿವೇಟ್ ಡ್ಯಾಶ್ ಕ್ಯಾಮ್ರಾ ಕೀಬೋರ್ಡ್ ಅಂತ ಬರುತ್ತೆ, ಇದನ್ನ ಆನ್ ಮಾಡ್ಕೊಳ್ಳಿ.
ದೇಶ್ KannadaKeyboard ಆಯ್ಕೆ ಮಾಡಿ.
ಡ್ಯಾಶ್ KannadaKeyboard ಅನ್ನ ಆಯ್ಕೆ ಮಾಡಿಕೊಳ್ಳಿ.
ಈಗ ಕೆಳಗಿನ ಆಯ್ಕೆ ಬಟನ್ ಮೇಲೆ ಕ್ಲಿಕ್ ಮಾಡಿ.
ಸ್ಟೆಪ್ ಟೂ ಅಂತ ಕೇಳುತ್ತೆ, ಸೆಲೆಕ್ಟ್ ಕೀಬೋರ್ಡ್ ಅಂತ ಕೊಡಿ.
ದೇಶ್ ಕನ್ನಡ ಕೀಬೋರ್ಡ್ ಆಯ್ಕೆ ಮಾಡಿ.
ನೀವು BestKannadaKeyboard ಅನ್ನ ಆಯ್ಕೆ ಮಾಡಿಕೊಳ್ಳಿ.
ಕೀಬೋರ್ಡ್ ಸಿದ್ಧವಾಗಿದೆ.
ನೋಡಿ, ಈಗ ನಿಮ್ಮ ಕೀಬೋರ್ಡ್ ಅನ್ನು ರೆಡಿ ಆಯ್ತು. ನೀವು ಇಲ್ಲಿ ನೋಡಿ, ನಿಮ್ಗೆ ಎಷ್ಟೊಂದು ಆಪ್ಷನ್ ಬರುತ್ತವೆ. ನೋಡಿ, ಮೊದಲೇದೇನಪ್ಪಾ ಅಂತಂದ್ರೆ ನೀವು ಇಂಗ್ಲಿಷ್ ನಲ್ಲಿ ಟೈಪ್ ಮಾಡಿದ್ರೆ ಕನ್ನಡದಲ್ಲಿ ಬರುತ್ತೆ. ಈ ತರ ಬೇಕಪ್ಪ ಅಂತಂದ್ರೆ ಮೊದಲನೇ ವೆಬ್ಸೈಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಕನ್ನಡ ಬೇಡ, ಇಂಗ್ಲಿಷೇ ಸಾಕು ಅಂತಂದ್ರೆ ನೀವು ಎರಡನೇ ವೆಬ್ಸೈಟ್ ಅನ್ನ ನೋಡಿ, ಎರಡನೇ ವೆಬ್ಸೈಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹ್ಯಾಂಡ್ ರೈಟಿಂಗ್ ಅಲ್ಲಿ ಟೈಪ್ ಮಾಡ್ತೀನಿ, ಅದು ವರ್ಡ್ ಆಗಿ ಕನ್ವರ್ಟ್ ಆಗಬೇಕು ಅಂತಂದ್ರೆ ಇಲ್ಲಿ ಮೂರನೇದು ಕಾಣಿಸ್ತಿದೆ ಹ್ಯಾಂಡ್ ರೈಟಿಂಗ್ ಅಂತ, ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನನಗೆ ಅಕ್ಷರಗಳೆಲ್ಲ ಪೂರ್ತಿ ಕನ್ನಡದಲ್ಲೇ ಬೇಕು ಅಂತಂದ್ರೆ ಇಲ್ಲಿ ಕಾಣಿಸ್ತಿದೆ ಅಕ್ಷರಗಳು ಅಂತ, ಇದನ್ನ ಟ್ಯಾಪ್ ಮಾಡ್ಕೊಳ್ಳಿ. ಇಲ್ಲ ನನಗೆ ನಂಗೆ ಟೈಪಿಂಗ್ ಮಾಡೋದೇನ್ ಬೇಡ, ನಾನು ವಾಯ್ಸ್ ಅಲ್ಲೇ ಮಾತನಾಡ್ತೀನಿ, ಅದು ಕನ್ನಡಕ್ಕೆ ಕನ್ವರ್ಟ್ ಆಗಿ ಬರಬೇಕು ಅಂತಂದ್ರೆ ನೋಡಿ ಕಾಣಿಸ್ತಿದ್ಯಾ Voice Typing ಅಂತ, ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಈಗ ಮೊದಲನೇ ವೆಬ್ ವೆಬ್ಸೈಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ನೋಡಿ, ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಈಗ ಆಗಿದೆ.
ಎಕ್ಸಾಂಪಲ್ಗೆ ನೋಡಿ, ಈಗ ನನ್ನ KannadaKeyboard ಆಕ್ಟಿವೇಟ್ ಆಗಿದೆ. ಇದು ನಾರ್ಮಲ್ ಆಗಿ ನೀವು ಟೈಪ್ ಮಾಡೋದು ಇದು ಇಂಗ್ಲಿಷ್ ನಲ್ಲಿ ಇರುತ್ತೆ. ಈಗ ನೀವು ಇಂಗ್ಲಿಷ್ ನಲ್ಲಿ ಟೈಪ್ ಮಾಡೋದು ಕನ್ನಡಕ್ಕೆ ಕನ್ವರ್ಟ್ ಆಗಬೇಕು ಅಂತಂದ್ರೆ ಇಲ್ಲಿ ಕೆಳಗಡೆ ಕೆ ಎ ಅಂತ ಕಾಣಿಸ್ತಿದ್ಯಾ ನಿಮ್ಗೆ? ಇದನ್ನ ನೀವು ಆನ್ ಮಾಡ್ಕೊಳ್ಳಿ. ನೋಡಿ, ನಾನೀಗ ಆನ್ ಮಾಡ್ಕೊಳ್ತೇನೆ. ಎಕ್ಸಾಂಪಲ್ಗೆ ನಮಸ್ಕಾರ ಅಂತ ಟೈಪಿಂಗ್ ಮಾಡ್ತೀನಿ ನೋಡಿ, ನಮಸ್ಕಾರ. ನೋಡಿ, ನಾನು ಇಲ್ಲಿ ಯಾವ ರೀತಿ ಇಂಗ್ಲಿಷ್ ನಲ್ಲಿ ಟೈಪಿಂಗ್ ಮಾಡ್ತೀನೋ ಅದು ಈಸಿಯಾಗಿ ಎಕ್ಸಾಂಪಲ್ ಸರ್ಚ್ ಮಾಡಿದ್ದೀನಿ, ಅದು ಇಲ್ಲಿ ನಿಮಗೆ ಕನ್ನಡದಲ್ಲಿ ಶೋ ಆಗುತ್ತೆ. ಈ ರೀತಿಯಾಗಿ ನೀವು ಏನೇ ಇಂಗ್ಲಿಷ್ ನ ಟೈಪ್ ಮಾಡಿದ್ರು ಕೂಡ ಅದು ಕನ್ನಡಕ್ಕೆ ನೀಟಾಗಿ ಕನ್ವರ್ಟ್ ಆಗಿ ಬರುತ್ತೆ. ನೀವು ಇದರಿಂದ ಆರಾಮಾಗಿ ಯಾರಿಗಾನ ಕನ್ನಡದಲ್ಲಿ ಮೆಸೇಜ್ ಮಾಡಬೇಕು ಅಂದ್ರೆ ಆರಾಮಾಗಿ ಮೆಸೇಜ್ ನ ಕಳಿಸ್ಬೋದು, ಅಥವಾ ಯಾರಿಗಾನ ಹುಟ್ಟುಹಬ್ಬದಕ್ಕೆ ನಾವು ವಿಶ್ ಮಾಡಬೇಕು ಅಂತ ನೀವು ಆರಾಮಾಗಿ ಕನ್ನಡದಲ್ಲಿ ವಿಶ್ ಮಾಡ್ಕೊಳ್ಳಬಹುದು. ನೋಡಿ, ಈಗ ನನಗೆ ಟೈಪ್ ಮಾಡೋಕ್ಕಾಗಲ್ಲ, ನನಗೆ ಆರಾಮಾಗಿ ಈಸಿಯಾಗಿ ಕನ್ನಡಕ್ಕೆ ಕನ್ವರ್ಟ್ ಆಗಬೇಕು ಅಂತಂದ್ರೆ ಇಲ್ಲಿ ವಾಯ್ಸ್ ಅಂತ ಒಂದು ಆಪ್ಷನ್ ಕಾಣಿಸ್ತಿದೆ ನೋಡಿ, ರೈಟ್ ಸೈಡ್ ಅಲ್ಲಿ ವಾಯ್ಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ಟ್ಯಾಪ್ ಮಾಡ್ಕೊಳ್ಳಿ. ನೋಡಿ, ವಾಯ್ಸ್ ಅಂತ ಟ್ಯಾಪ್ ಟ್ಯಾಪ್ ಮಾಡ್ಕೊಂಡು ನೀವು ಆನ್ ಮಾಡ್ಕೊಳ್ಳಿ ಅದನ್ನ. ನೋಡಿ ನೋಡಿ ವಾಯ್ಸ್ ಕಾಣಿಸ್ತೀವಿ, ವಾಯ್ಸ್ ಆನ್ ಮಾಡ್ಕೊಂಡು ನೀವು ನಿಮ್ಮ ವಾಯ್ಸ್ ಅಲ್ಲಿ ವಾಯ್ಸ್ ಅಲ್ಲಿ ಅದನ್ನ ಹೇಳಿದರೆ ಸಾಕು, ಅದು ಆಟೋಮೆಟಿಕ್ ಆಗಿ ಕನ್ನಡಕ್ಕೆ ಕನ್ವರ್ಟ್ ಆಗುತ್ತೆ. ನೋಡಿ, ಈ ರೀತಿಯಾಗಿ ನೀವು ಆರಾಮಾಗಿ ಈ ಒಂದು KannadaKeyboard ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಎಲ್ರಿಗೂ ಕೂಡ ಕಷ್ಟಪಡದಲ್ಲೇ ನೀವು ಗೂಗಲ್ ಟ್ರಾನ್ಸ್ಲೇಟ್ ಹೋಗಿ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಅವ್ರಿಗೆ ಮೆಸೇಜ್ ಮಾಡೋಕ್ಕಿಂತ ಈ ರೀತಿ ಒಂದು KannadaKeyboard ಬೆಸ್ಟ್ ಆಪ್ ನ ಡೌನ್ಲೋಡ್ ಮಾಡ್ಕೊಂಡು ಆರಾಮಾಗಿ ಮೆಸೇಜ್ ಮಾಡ್ಕೋಬಹುದು. ಇಲ್ಲಿ ಫಾಂಟ್ಸ್ಗಳು ಅಷ್ಟೇ ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಫಾಂಟ್ಸ್ ಅನ್ನ ಕೊಟ್ಟಿದ್ದಾನೆ. ನೀವು ಆರಾಮಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಫಾಂಟ್ಸ್ ಗಳನ್ನ ಹಾಕೊಂಡು ಬೇರೆಯವರಿಗೆ ಮೆಸೇಜ್ ಮಾಡಿ ಅವರು ಶಾಕ್ ಆಗ್ಬಿಡ್ತಾರೆ, ಯಾವ್ದಪ್ಪ ಇದು ಆ್ಯಪ್, ಈ ರೀತಿ ಫಾಂಟ್ಗಳು ಡಿಫ್ರೆಂಟ್ ಆಗೆಲ್ಲ ಮೆಸೇಜ್ ಮಾಡಿದ್ದಾರೆ ಅಂತ. ನೋಡಿ, ಈ ರೀತಿ ಆರಾಮಾಗಿ ನೀವು KannadaKeyboard ಆಪ್ ಇಂದ ಇಷ್ಟೊಂದು ಬೆನಿಫಿಟ್ ಇದೆ. ಈ ಕೀಬೋರ್ಡ್ ಆಪ್ ನ ಲಿಂಕ್ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಯಾರಿಗೆಲ್ಲ ಈ KannadaKeyboard ಆಪ್ ಬೇಕು ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಇದೇ ತರ ನಾನು ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ನೀಡಿ. ಧನ್ಯವಾದಗಳು.